ಜೂನ್ 9 ರಂದು ಧಾರವಾಡದಲ್ಲಿ ತ್ರಿಶೂಲ ದೀಕ್ಷಾ ಕಾರ್ಯಕ್ರಮ: ಗಂಗಾಧರ್ ಕುಲಕರ್ಣಿ. ಮಹಿಳೆಯರಲ್ಲಿ ಆತ್ಮಸ್ಥೈರ್ಯ ಹೆಚ್ಚಿಸುವ ನಿಟ್ಟಿನಲ್ಲಿ ತ್ರಿಶೂಲ ದೀಕ್ಷಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲು ಶ್ರೀರಾಮ ಸೇನೆ ನಿರ್ಧಾರ ಕೈಗೊಂಡಿದೆ ಎಂದು ಶ್ರೀರಾಮ ಸೇನೆ ರಾಜ್ಯಾಧ್ಯಕ್ಷ ಗಂಗಾಧರ್ ಕುಲಕರ್ಣಿ ತಿಳಿಸಿದರು. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇದೇ ದಿನಾಂಕ 9ರಂದು ವಿದ್ಯಾಗಿರಿ ಸಭಾಂಗಣದಲ್ಲಿ 50 ಮಹಿಳೆಯರಿಗೆ ತ್ರಿಶೂಲ ದೀಕ್ಷಾ ನೀಡಲಾಗುವುದು. ಬೀಳಗಿ ಮಠದ ವಚನ ಶ್ರೀ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಲಿದ್ದಾರೆ. ಶ್ರೀರಾಮ ಸೇನೆ ಸಂಸ್ಥಾಪಕ ಪ್ರಮೋದ್ ಮುತಾಲಿಕ್, ಸಚಿನ್ ಕುಲಕರ್ಣಿ ಕಾನೂನು ಸಲಹೆ ನೀಡಲಿದ್ದಾರೆ ಎಂದರು. ರಾಜ್ಯದಲ್ಲಿನ ಆಡಳಿತಾರೂಢ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಹಿಂದೂ ಹೆಣ್ಣು ಮಕ್ಕಳಿಗೆ ರಕ್ಷಣೆ ನೀಡುತ್ತಿಲ್ಲ. ದೀಕ್ಷಾ ಮಾಡಲು ಕಾರಣ ಕಾಳಿಯ ಆರಾಧನೆ, ಅವರ ಶಕ್ತಿ ಮಹಿಳೆಯರಲ್ಲಿ ಬರಲಿ ಎಂಬುದಕ್ಕೆ ತ್ರಿಶೂಲ ದೀಕ್ಷಾ ನೀಡಲಾಗುತ್ತಿದ್ದು, ಈ ವಿಷಯದ ಕುರಿತು ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು, ಇಲ್ಲವೇ ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕಲಾಗುವುದು ಎಂದು ಕುಲಕರ್ಣಿ ಎಚ್ಚರಿಕೆ ನೀಡಿದರು. ಅಲ್ಲದೆ ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿಯೂ ಸಹ ಬಹಳಷ್ಟು ಲೋಪಗಳು ಆಗುತ್ತಿವೆ. ಮತಾಂತರ ಪ್ರಕ್ರಿಯೆ ಸದ್ದಿಲ್ಲದೆ ಸಾಗುತ್ತಿದ್ದು, ಈ ಕುರಿತು ಶ್ರೀರಾಮ ಸೇನೆ ಧ್ವನಿ ಎತ್ತುವ ಕೆಲಸ ಮಾಡಲಿದೆ. ಶ್ರೀರಾಮ ಸೇನೆಯು ಇದೀಗ ಸಹಾಯವಾಣಿ 9090443444 ಆರಂಭಿಸಿದ್ದು, ಅಗತ್ಯ ಇದ್ದವರು ಈ ಸಹಾಯವಾಣಿಗೆ ಸದುಪಯೋಗ ಪಡೆಯಬೇಕು. ಜೊತೆಗೆ ಹಿಂದೂ ಹೆಣ್ಣು ಮಕ್ಕಳ ರಕ್ಷಣೆಗಾಗಿ ಎಲ್ಲಾ ರೀತಿಯಲ್ಲೂ ಜಾಗೃತಿ ಮೂಡಿಸುವ ಕೆಲಸ ಆಗಬೇಕು ಎಂದು ಆಗ್ರಹಿಸಿದರು. ಪಾಕಿಸ್ತಾನ್ ಜಿಂದಾಬಾದ್ ಎಂದು ಘೋಷಣೆ ಕೂಗಿದವರನ್ನ ಪಾಕಿಸ್ತಾನಕ್ಕೆ ಕಳುಹಿಸುವ ಕೆಲಸ ಆಗಬೇಕು. ಯಾರು ಘೋಷಣೆ ಕೂಗುತ್ತಾರೋ ಅಂತವರ ಮನೆಗಳಿಗೆ ಮೇಲೆ ದಾಳಿ ಮಾಡಬೇಕು. ಬೆಂಕಿ ಹಚ್ಚುವ ಕೆಲಸ ಶ್ರೀರಾಮ ಸೇನೆ ಮಾಡಲಿದೆ ಎಂದು ಎಚ್ಚರಿಕೆಯನ್ನ ಅವರು ಇದೇ ಸಂದರ್ಭದಲ್ಲಿ ನೀಡಿದರು. ಜಿಲ್ಲಾಧ್ಯಕ್ಷ ಅನ್ನಪ್ಪ ದೀವಟಗಿ, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಮಂಜುನಾಥ ಕಾಟ್ಕರ್, ಧಾರವಾಡ ಗ್ರಾಮೀಣ ಅಧ್ಯಕ್ಷ ಮೈಲಾರ ಗುಡ್ಡಪ್ಪನವರ, ಹುಬ್ಬಳ್ಳಿ ನಗರ ಉಪಾಧ್ಯಕ್ಷ ಗೊನುಧರ ದಡೌತಿ, ಪುಟ್ಟು ಜೋಶಿ ಸೇರಿದಂತೆ ಹಲವರು ಸುದ್ದಿಗೋಷ್ಠಿಯಲ್ಲಿದ್ದರು.
ಕಳೆದ 8-10 ವರ್ಷದೊಳಗೆ ಶ್ರೀರಾಮ ಸೇನೆ ಸ್ಥಾಪನೆ ಆದಾಗಿಂದ ಇಲ್ಲಿವರೆಗೆ ಯುವಕರಿಗೆ ತ್ರಿಶೂಲ ದೀಕ್ಷೆಯನ್ನು ಕೊಡ್ತಾ ಬರ್ತಿದ್ವಿ, ಕ್ಷಾತ್ರತ್ವ ಬರಲಿ ಅಂಥೇಳಿ, ಸ್ವಸುರಕ್ಷತೆ ಇರಲಿ ಅಂಥೇಳಿ. ಆದರೆ ಈ ಸಾರಿ ಪ್ರಪ್ರಥಮವಾಗಿ ಮಹಿಳೆಯರಿಗೆ, ಯುವತಿಯರಿಗೆ ಸ್ವಸುರಕ್ಷೆಗಾಗಿ ತ್ರಿಶೂಲ ದೀಕ್ಷಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಇದೇ ತಿಂಗಳ ಅಂದರೆ ಬರುವಂಥ ರವಿವಾರ 9ನೇ ತಾರೀಕು ಸಾಯಂಕಾಲ 4 ಗಂಟೆಗೆ ವಿದ್ಯಾಗಿರಿಯಲ್ಲಿರುವಂಥ ಸಮುದಾಯ ಭವನದಲ್ಲಿ ಈ ತ್ರಿಶೂಲ ದೀಕ್ಷಾ ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಪ್ರಾರಂಭಕ್ಕೆ 50 ಮಹಿಳೆಯರನ್ನು ನಾವು ನಿಶ್ಚಯ ಮಾಡಿದ್ದೀವಿ. ಆ 50 ಜನರಿಗೆ ಪ್ರಾರಂಭಿಕವಾಗಿ ಅವತ್ತಿನ ದಿವಸ ತ್ರಿಶೂಲವನ್ನು, ದೀಕ್ಷೆಯನ್ನು ಕೊಡ್ತೀವಿ. ರಾಜ್ಯದೊಳಗೆ ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಪಾಕಿಸ್ತಾನದ ಪ್ರೇಮಿಗಳು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದ್ದಾರೆ. ನಾಸೀರ್ ಹುಸೇನ್ ಗೆದ್ದ ತಕ್ಷಣವೇ, ರಾಜ್ಯಸಭಾಕ್ಕೆ ಗೆದ್ದ ತಕ್ಷಣವೇ ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ಆದದ್ದು ದುರ್ದೈವ. ಅಂದ್ರೆ ಸರ್ಕಾರ ಅದನ್ನು ಸಮರ್ಥನೆ ಮಾಡಿಕೊಳ್ತು, ಹೇಳೇ ಇಲ್ಲ ಅಂತ ಹೇಳಿ. ಎಲ್ಲ ಮಾಧ್ಯಮದವರಿದ್ದಾರೆ, ಎಲ್ಲ ಜನ ಇದ್ದಾರೆ, ಎಲ್ಲ ಕ್ಯಾಮ್ರಾಗಳಿದ್ದಾವೆ, ಆದರೂ ಸಹ ಭಂಡ ಧೈರ್ಯದಿಂದ ತುಷ್ಟೀಕರಣಕ್ಕೆ ಆ ನಾಸೀರ್ ಕೇಸನ್ನು ಸಮರ್ಥನೆ ಮಾಡಿಕೊಂಡ್ರು. ಕಡೆಗೆ ವರದಿ ಬಂದ ನಂತರ 3 ಜನರನ್ನು ಅರೆಸ್ಟ್ ಮಾಡಿದರು. ಮೊನ್ನೆ ಈ ಚುನಾವಣಾ ಸಂದರ್ಭದಲ್ಲಿ ವಿಜಯೋತ್ಸವದಲ್ಲಿ ಚಿಕ್ಕೋಡಿಯೊಳಗೆ ಮತ್ತೆ ಪಾಕಿಸ್ತಾನ್ ಜಿಂದಾಬಾದದ ಘೋಷಣೆಯನ್ನು ಹಾಕಿದ್ದಾರೆ. ಅಷ್ಟೇ ಅಲ್ಲ, ಮೋದಿ ಕುತ್ತ ಅಂತ ಹೇಳಿದ್ದಾರೆ, ನಾಯಿ ಅಂತ ಹೇಳಿದ್ದಾರೆ. ಅದರ ಒಬ್ಬ ದೇಶದ ಪ್ರಧಾನಿಗೆ ಇವರು ಕೊಡ್ತಾ ಇರುವಂಥ ಗೌರವ. ಅದರ ಜೊತೆಗೆ ಚಾಮರಾಜನಗರದಲ್ಲೂ ಸಹ ಒಂದು ಕಡೆಗೆ ವರದಿಯಾಗಿದೆ, ಅಲ್ಲೂ ಸಹ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ಹಾಕಿದ್ದಾರೆ. ಈ ರೀತಿ ಪಾಕಿಸ್ತಾನ ಜಿಂದಾಬಾದ್ ಘೋಷಣೆ ಹಾಕುವಂಥವ್ರು ಯಾರ್ಯಾರು ಕರ್ನಾಟಕದಲ್ಲಿದ್ದೀರಿ ಅವ್ರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದೆ ಶ್ರೀರಾಮ್ ಸೇನೆ. ನಿಮಗೆ ಪಾಕಿಸ್ತಾನದ ಮೇಲೆ ಪ್ರೀತಿ ಇದ್ದರೆ, ಪಾಕಿಸ್ತಾನದ ಬಗ್ಗೆ ನಿಮಗೆ ಅಕ್ಕರೆ ಇದ್ದರೆ ಇಲ್ಲಿಂದ ಸೀದಾ ಪಾಕಿಸ್ತಾನಕ್ಕೆ ಹೋಗಿ. ಇನ್ನು ಮುಂದಿನ ದಿವಸದಲ್ಲಿ ಭಾರತದೊಳಗಿದ್ಕೊಂಡು ಇಲ್ಲಿ ಅನ್ನ ತಿಂದು, ಇಲ್ಲಿ ನೀರು ಕುಡಿದು, ಇಲ್ಲಿ ಸೌಲಭ್ಯಗಳನ್ನು ತಗೊಂಡು ಇನ್ನೇನಾದರೂ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆ ಯಾವನಾದರೂ ಹಾಕಿದ್ರೆ ಅವನ ಮನೆಯ ಹೊಕ್ಕು ಬೆಂಕಿ ಹಚ್ತೀವಿ. ಅವನಿಗಿಲ್ಲ ಇನ್ನು ಈ ದೇಶದೊಳಗೆ ಇರ್ಲಿಕ್ಕೆ ಕೊಡಲ್ಲ ಅವ್ರಿಗಿಲ್ಲ. ಏನು ಬೇಕಾದ್ ನಡೆಯುತ್ತೆ ಅನ್ನುವಂಥ ಮಾನಸಿಕತೆಯನ್ನು ಇನ್ನು ನಾವಂತೂ ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಬೇಕಾದಾಗ್ಲಿ, ಅತಿ ಆಯ್ತು. ಏನ್ ಪಾಕಿಸ್ತಾನ ಪಾಕಿಸ್ತಾನ, ಏನ್ ಪಾಕಿಸ್ತಾನ ಇವ್ರದ್ದು? ಈ ರೀತಿ ಪಾಕಿಸ್ತಾನದ ಪರವಾಗಿ ಪ್ರೇಮ ಇವ್ರದ್ದು. ಇವರೇ ಇವತ್ತು ನಮ್ಮ ಸೈನಿಕರಿಗೆ ಸಾವಿಗೆ ಕಾರಣ ಆಗ್ತಾ ಇರುವಂಥ, ಇವರೇ ಭಯೋತ್ಪಾದಕರಿಗೆ ಆಶ್ರಯ ಕೊಡ್ತಾ ಇರುವಂಥ.
ಇವರೇ ಇವತ್ತು ದೇಶದೊಳಗೆ ಭಯೋತ್ಪಾದಕರನ್ನು ಹುಟ್ಟಾಕ್ತಾ ಇರುವಂಥವ್ರು. ಈ ಸ್ಲೀಪರ್ ಸೆಲ್ ಹಾಗೆ ಇವರು ಇವತ್ತು ಏನು ದೇಶದೊಳಗೆ ನಿಂತ್ಕೊಂಡು ಪಾಕಿಸ್ತಾನದ ಪರವಾಗಿದ್ದಾರೆ. ಇವರನ್ನ ಹುಡುಕಿ ಹುಡುಕಿ ಸರ್ಕಾರ ಅವರನ್ನು ಸರಿಯಾದಂಥ ಬಂದೋಬಸ್ತ್ ಮಾಡಬೇಕು. ಇಲ್ಲಾಂದ್ರೆ ನಾವಂತೂ ನಿಶ್ಚಯ ಮಾಡಿದ್ದೀವಿ, ಖಂಡಿತವಾಗಿಯೂ ಅವ್ರನ್ನಂತೂ ಬಿಡೋದಿಲ್ಲ. ಏನಾಗುತ್ತೋ ಆಗಲಿ ಒಂದು ಸರಿ, ಇಂಥ ರಾಕ್ಷಸರನ್ನು ನಾವು ಮಟ್ಟ ಹಾಕಬೇಕಾಗಿದೆ. ಸೊ ಏನಾದರೂ ನಾಚಿಕೆ ಮಾನ ಮರ್ಯಾದೆ ಇದ್ದರೆ, ದೇಶಭಕ್ತಿ ಅನ್ನೋದಿದ್ರೆ ಇಂಥ ಪಾಕಿಸ್ತಾನದ ಪ್ರೇಮಿಗಳನ್ನು ಒದ್ದು ಒಳಗೆ ಹಾಕಬೇಕು, ಅವ್ರಿಗೆ ಬೇಲ್ ಸಿಗಬಾರ್ದು, ಬುಲ್ಡೋಜರ್ ಹಚ್ಬೇಕು ಅವ್ರ ಮನೆಗೆ, ಅವ್ರ ಆಸ್ತಿಯನ್ನು ಜಪ್ತ್ ಮಾಡಬೇಕು, ಪಾಕಿಸ್ತಾನಕ್ಕೆ ಒದ್ದು ಓಡಿಸ್ಬೇಕು, ಅವರ ಎಲ್ಲ ಸೌಲಭ್ಯಗಳನ್ನು ಬಂದ್ ಮಾಡಬೇಕು. ಕರೆಂಟು, ನೀರು, ಆಧಾರ್ ಕಾರ್ಡು, ಬ್ಯಾಂಕು, ಅವರೇನೆಲ್ಲ ಬಿಟ್ಟಿ ಸೌಲಭ್ಯಗಳನ್ನು ತಗೋತಾ ಇದ್ದಾರೆ ಎಲ್ಲನೂ ಬಂದ್ ಮಾಡಬೇಕು. ಅವರನ್ನು ಪಾಕಿಸ್ತಾನಕ್ಕೆ ಓಡಿಸ್ಬೇಕು ಅನ್ನುವಂಥದ್ದು ಸರ್ಕಾರಕ್ಕೂ ಆಗ್ರಹವನ್ನು ಮಾಡ್ತಾ ಇದ್ದಾರೆ. ಇನ್ನು ಎರಡನೇದ್ದು, ಪ್ರಸಂಗ ಬಂದರೆ ಅದನ್ನು ಉಪಯೋಗಿಸ್ಲಿಕ್ಕೂ ಸಹ ಅವ್ರಿಗೆ ಹೇಗೆ ಅನ್ನುವಂಥದ್ದನ್ನು ಹೇಳ್ತೀವಿ. ಈಗ ಚುಡಾಯಿಸುವಂಥದ್ದು, ಅವ್ರನ್ನ ಕಾಡುವಂಥದ್ದು ಭಾಳ ಇರುತ್ತೆ. ಅದಕ್ಕೆ ಅವ್ರಿಗೊಂದು ಆ ಧೈರ್ಯ ಬರಲಿ ಅನ್ನೋದ್ರ ಸಲುವಾಗಿ ಅದನ್ನು ಮಾಡ್ತಾಯಿದ್ವಿ. ಮುಂದಿನ ದಿವಸದಲ್ಲಿ ಅವ್ರ ಸಲುವಾಗಿನೇ ಒಂದು ದಿವಸ ಟ್ರೈನಿಂಗ್ ಕ್ಯಾಂಪ್ ಮಾಡ್ತಾಯಿದ್ವಿ. ಏನಾದರೂ ನಾಚಿಕೆ ಮಾನ ಮರ್ಯಾದೆ ಇದ್ದರೆ, ದೇಶಭಕ್ತಿ ಅನ್ನೋದಿದ್ರೆ ಇಂಥ ಪಾಕಿಸ್ತಾನದ ಪ್ರೇಮಿಗಳನ್ನು ಒದ್ದು ಒಳಗೆ ಹಾಕಬೇಕು, ಅವ್ರಿಗೆ ಬೇಲ್ ಸಿಗಬಾರ್ದು, ಬುಲ್ಡೋಜರ್ ಹಚ್ಬೇಕು ಅವ್ರ ಮನೆಗೆ. ಸೊ ಇದು 5.5 ಇಂಚ್ ಇರುತ್ತೆ, 5.5 ಇಂಚ್ ಇರುತ್ತೆ.
50 ಮಂದಿ ಕೊಡ್ತಾ ಇದ್ರಲ್ರಿ ಅವತ್ತ, ಯಾರಾದರೂ ಮಹಿಳೆಯರಲ್ಲಿ ಕರೆ ಮಾಡಿ ಅಂಥವ್ರು ಏನಾದ್ರು ಭಾಗವಹಿಸಿದವರು ಅದಾರ ಯಾರಾದ್ರು?
ಯಾರು?
50 ಮಂದಿ ಸೆಲೆಕ್ಟ್.